ವೀಕ್ಷಕರೇ ನಮಸ್ಕಾರ.
ನಮಸ್ಕಾರ.
ನಾವು ಈ ದಿನ ನೋಡಿ ಇಲ್ಲಿ ಒಬ್ಬ ವಿಶೇಷ ವ್ಯಕ್ತಿಗಳು ನಿಮಗೆ ಪರಿಚಯ ಮಾಡ್ತೀನಿ. ಪರಿಚಯ ಮೊದಲೇ ಮಾಡಿದ್ದೀವಿ. ಇವರು ಮಾಳಪ್ಪರು ಅಂತ ಹೇಳ್ಬಿಟ್ಟು ಕೊಟ್ಟಲ್ಗಿ ಅವರು, ನಿಮಗೆ ಗೊತ್ತು, ಮುಂಚಿನ ವಿಡಿಯೋ ಮಾಡಿದ್ದೀವಿ. ಬಹಳ ಹೆಸರುವಾಸಿ ತಳಿಗಾರರು ಇವರು. ನಮಸ್ಕಾರ ಅಣ್ಣರೇ, ಆರಾಮಿದ್ದೀರಿ?
ನಮಸ್ಕಾರ ಸಾಬ್ರ, ನಮಸ್ಕಾರ. ಆರಾಮ್ ನೋಡ್ರಿಪ್ಪ.
ಹಾಂ, ನಿಮ್ಮ ಮನೆಗೆ ಬಂದಿದ್ವಿ ಅವಾಗ.
ನೀವು ಬೆಂಗಳೂರಿಂದ ಬಂದಿರಲ್ಲ ಸರ, ಅಲ್ಲಿಂದ ನೀವು ಬಂದು ನಮ್ಗೆ ಪರಿಚಯ ಮಾಡಿ ನಮ್ಮದು ವಿಡಿಯೋಕ್ಕೆ ಹಾಕಿದ್ದಕ್ಕಾಗಿ ನಮಗೆ ದೇವ್ರ ಬಸವಣ್ಣಪ್ಪ ಒಂದು ರೊಟ್ಟಿ ಹೆಚ್ಚು ಜಾಸ್ತಿಗೆ ಆಕಳುಗಳಾಗಿದಾವೆ ರೀ.
ಹೌದೌದು, ಹೌದಾ?
ಆದ್ರೆ ನಾವು ಊಟ ಮಾಡತ್ತೀವಿ ರೀ.
ಹಾಂ ಹಾಂ.
ಆದ್ರೆ ಅದು ಸೇವೆ ಮಾಡ್ಕೊತ ಊಟ ಮಾಡತ್ತೀವಿ ರೀ.
ಸೊ ನಮ್ಮ ವಿಡಿಯೋಗಳಿಂದ ನಿಮ್ಗೆ ಸಹಾಯ ಆಗಿದೆಯಾ?
ಫುಲ್ ಸಹಾಯ ಆಗೈತೆ ರೀ ಸರ್, ನಿಮ್ಮದು ಆಶೀರ್ವಾದದಿಂದ, ಪರಮಾತ್ಮನ ಆಶೀರ್ವಾದದಿಂದ.
ನಮ್ಮದಿಲ್ಲ, ನಂದೀಶ್ವರನ ಆಶೀರ್ವಾದ ಅದು, ನಮ್ಮದಲ್ಲ.
ಆದ್ರೆ ಫುಲ್ ನಮ್ಗೆ ರೀ ಆಶೀರ್ವಾದ ರೀ ನಿಮ್ಮದು ರೀ.
ಹಾಂ, ತುಂಬ ಜನ ಫೋನ್ ಮಾಡಿದ್ದಾರೆ ನಿಮಗೆ.
ಹಾಂ, ಭಾಳ ಒಳ್ಳೇದು ರೀ.
ಹಾಂ ಹಾಂ
ಈಗಾಗಲೇ ನೀವು ಬಂದು ಹೋದ್ಮ್ಯಾಗ ಸೋನ್ಯಾನು ಐಗಳ ಜಾತ್ರೆ ಇನ್ನೂ ಈಗ 10 ತಿಂಗಳೈತೆ ರೀ. ಈಗ ಸೋನ್ಯಾನು ಈಗಾಗಲೇ 300 ಆಕಳು ಕಟ್ಟ್ಯಾವ್ರಿ.
ಹಾಂ ಹಾಂ, ಹೌದಾ?
8 ಆಕಳು ಎದಾವ್ರಿ ಈಗ. ಆದ್ರೆ ಹಲ್ಲು ಹಚ್ಕಿಂತ ಮೊದಲು ಕಟ್ಸಿದ್ದು ರೀ.
ಹಾಂ
ಈಗ 8 ಆಕಳು ಎದಾವ್ರಿ, ಒಂದು ಹೆಣಗಾರ ಐತ್ರಿ, 7 ಹೋರಿಕರ ಅದಾವ್ರಿ, ಎಲ್ಲ ಫೇಮಸ್ ಅದಾವ್ರಿ.
ಹಾಂ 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 ಹಾಂ
ಆದ್ರೆ ನೀವು ಬಂದಿದ್ದ ಕಾಟ್ ನಮ್ಗೆ ಅನುಕೂಲ ಆಗ್ಯದ ರೀ.
ಹಾಂ.
ನೀವು ಒಳ್ಳೆ ಬೆಂಗಳೂರಿಂದ ಬಂದು ನಮ್ಗೆ ನಮ್ಮ ಮನೆಗೆ ಬಂದು ಭಾಳ ಒಳ್ಳೆ ಕೆಲಸ ಆತ್ರಿ.
ಏ, ನೀವು ಅಷ್ಟು ದೊಡ್ಡ ತಳಿಗಾರರು.
ಹಾಂ,
300 ಆಕಳು ಅಂದರೆ ಎಷ್ಟು? ಒಂದು ಆಕಳಿಗೆ ಎಷ್ಟು?
2000 ಸಾಹೇಬ್ರಿ, 2000 ಟೆಂಪಲ್ ಬಾಡಿಗೆ ಬಿಟ್ರೆ ಸರ 6 ಲಕ್ಷ ರೂಪಾಯಿ ಸರ.
2000? 6 ಲಕ್ಷ ರೂಪಾಯಿ ಆಯಿತು. ಹೌದಾ?
ಹಾಂ ಹಾಂ, ದೊಡ್ಡ ಅಗದಿ ರೀ, ಅಗದಿ ಅನುಕೂಲ ರೀ.
ಪರವಾಗಿಲ್ಲ, ಒಳ್ಳೆ ದುಡಿಮೆ ಇದೆ. ಹಾಂ, ಅದೇ ಅದೇ, ಪರವಾಗಿಲ್ಲ, ಚೆನ್ನಾಗಿದೆ.
ಹ್ಞೂ ರೀ.
ಇವತ್ತು ಈಗ ಎಷ್ಟಿದ್ದಾವೆ?
ಈಗ ನಮ್ಮ ಮನ್ಯಾಗ 3 ಅದಾವ್ರಿ ಸರ.
ರಾಜ ಕೊಟ್ಬಿಟ್ರ ಅದು?
ಆ ರಾಜ ಐಗಳ ಜಾತ್ರೆ ಕೊಟ್ಟಿವ್ರಿ ಸರ, 3,51,000 ಕೊಟ್ಟಿನಿ ರೀ ಸರ.
ಹಾಂ ಹಾಂ,
ಅದ್ರ ಮಗ ಮನೆ ಇಟ್ಕೊಂಡಿನಿ ರೀ. ಈಗ ರಾಜನ ಮಕ್ಳು ಈಗ ಮನ್ಯಾಗ ಸದ್ಯ 3 ಅದಾವ್ರಿ.
ಹೌದಾ? ಏನು?
ಈ ಸದ್ಯ 3 ಅದಾವ್ರಿ. ಒಂದು ಚಲೋ ಐತ್ರಿ. ನಾವು ಒಂದು ವರ್ಷ ವರ್ಷದ 2 ಕರುಗಳು ಅದಾವ್ರಿ ಸರ.
ಹಾಂ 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 ಹಾಂ.
ಹಾಂ
ನಿಮ್ಮ ನೋಡಿ, ನಿಮ್ಮ ಹೆಸರು ಕೇಳಿದ್ವಿ, ನಿಮ್ಮೂರಿಗೆ ಬರೋಣ ಅಂತ ಅವಾಗ ಬಂದು ನಿಮ್ಮನ್ನು ಪರಿಚಯ ಮಾಡಿದ್ವಿ ಎಲ್ಲರಿಗೂ.
ಹ್ಞೂ ರೀ, ಹ್ಞೂ ಹ್ಞೂ ರೀ.
ಅದು ಭಾಳ ಖುಷಿ ಆಯ್ತು ನಮಗೂ.
ನಿಮ್ಮಿಂದ ನಮ್ಗೆ ಭಾಳ ಖುಷಿ ಆಗೈತೆ ರೀ ಸರ.
Thanks. ನೀವು ಅಷ್ಟು ಹೇಳ್ತಿದ್ದೀರಲ್ಲ, ನಾವು ಮಾಡಿದ್ದಕ್ಕೂ ಸಾರ್ಥಕ ಅಂತ ನಾವು ಅಂದ್ಕೊತೀವಿ ಖಂಡಿತ.
ಹಾಂ, ಹೌದು ಹೌದು. ಏ ಸ್ವಾರ್ಥಕ ರೀ, ಸಾರ್ಥಕ ಸಾರ್ಥಕ.
ಈಗ ನಿಮ್ಮಂಥವ್ರಿಗೆ ಒಂದು ತಳಿಗಾರ ಡೈರೆಕ್ಟ್ರಿಂದ ಮಾಡಿದ್ದೀವಿ, ಅದರಲ್ಲಿ ನಿಮ್ಮದು ಒಂದು ಪೇಜ್ ಇದೆ, ನಿಮ್ಮದು ಪರಿಚಯ ಮಾಡಿದ್ದೀವಿ ಡೈರೆಕ್ಟ್ರಿನಲ್ಲಿ.
ಹಾಂ ಹಾಂ, ಹೌದು ಹೌದು.
ನೋಡಿ, ಇದು ನಿಮಗೆ ನಿಮ್ಮದೆಲ್ಲ ಫೋಟೋ ಹಾಕಿ ನಿಮ್ಮದು ಪರಿಚಯ ಮಾಡಿದ್ದೀವಿ.
ಹಾಂ ಹೌದು ಸರ್.
ಹಾಂ, ನಿಮ್ಮಂಥ ದೊಡ್ಡ ತಳಿಗಾರರು ಅಂತ ಹೇಳ್ಬಿಟ್ಟು ನಿಮಗೊಂದು ಪುಸ್ತಕ ಕೊಡೋಣ ಅಂತ ಕೊಡ್ತಾ ಇದ್ದೀವಿ.
ಆಯ್ತು ಸರ್, ಆಯ್ತು. ಹೌದು ಹೌದು ಸರ್. ಆಯ್ತು ಆಯ್ತು ಸರ್. ಈಗ ಯಾರಿಗೆ ಬೇಕಾದ್ರೂ ಸರ್ ನಮ್ಮ ಮನೇಲಿ ಜಾತಿ ಕರುಗಳು ಅದಾವೆ ರೀ, ಹೋರಿಕರ ಅದಾವ ರೀ, ಒಂದು ಆಕಳು ಮನ್ಕ ಅದಾವ ರೀ.
ಹಾಂ,
ಯಾರಿಗೆ ನಿಮ್ಗೆ ಓದ್ತಿಂದ್ರೆ ಯಾರಿಗೆ ಬೇಕಾದ್ರೂ ನಾವು ಕೊಡ್ತೀವಿ ರೀ ಸರ.
ಕೊಡ್ತೀರಲ್ಲ?
ಹಾಂ, ಕೊಡ್ತೀವಿ ಕೊಡ್ತೀವಿ.
ಯಾರಾದರೂ ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು.
ನಿಮ್ಮ ಮೊಬೈಲ್ ನಂಬರ್ ನಾವು ನಮ್ಮ ಹತ್ರ ಇದೆ, ನಾವು
ಹಾಂ, ಹಾಕ್ರಿ ಸರ್. ನಾವು ಸಾಲಿ ಇಲ್ಲ ರೀ ಸರ, ನಾವು ನಂಬರ್ ಹೇಳಕ್ಕೆ ಬರೋದಿಲ್ಲ ರೀ ಸರ್.
ಹಾಂ ಬರೋದಿಲ್ಲ, ನಾವು ಹಾಕಿರ್ತೀವಿ.
ಹಾಂ,
ಯಾರಾದ್ರು ಬೇಕು ಅಂದರೆ ನಿಮ್ಗೆ ಕರೆ ಮಾಡ್ತಾರೆ ರೀ ನಿಮಗೆ.
ಆಯ್ತು ಆಯ್ತು ಸರ್, ಆಯ್ತು ಆಯ್ತು ಸರ್.
ಹಾಂ, ಆಯ್ತಣ್ಣ, ಮತ್ತೆ ಯಾವಾಗ ನಿಮ್ಮೂರಿಗೆ ಬರ್ತೀವಿ, ಮತ್ತೆ ಯಾವಾಗ ವಿಡಿಯೋ ಮಾಡೋಣ ಹಂಗಾರೆ.
ಬರ್ರಿ ಸರ್, ಒಳ್ಳೇದು ರೀ. ಈ ಸದ್ಯ ನೋಡಿರಿ, ಇನ್ನು 3 ದಿವಸಲೇ ತುಂಗಳ ಜಾತ್ರೆ ಐತೆ ಸರ್. ಬರ್ರಿ, ನಮಸ್ಕಾರ ರೀ.
ತುಂಗಳ ಜಾತ್ರೆನಾ?
ಬರ್ರಿ, ಒಳ್ಳೆ ಮನೆ, ನೀವು ಒಳ್ಳೆ ರೈತರಿಗೆ ಹೆಲ್ಪ್ ಮಾಡ್ತೀರಿ ನೀವು, ಬರ್ರಿ ಸರ.
ಆಯಿತು, ಟ್ರೈ ಮಾಡ್ತೀವಣ್ಣ.
ಹಾಂ, ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಆಯ್ತಣ್ಣ, ನಮಸ್ಕಾರ ಅಣ್ಣ. ಹಾಂ.
ಕೊಟ್ಟಲಿಗೆ ಅವ್ರು ಹೋರಿ.